ಬೀದರ್ನ ವಾರ್ಡ್ ಸಂಖ್ಯೆ ಇಪ್ಪತ್ತೊಂಬತ್ತರ ಕುಂಬಾರವಾಡ ಕಮಾನ್ನಿಂದ ಭವಾನಿ ಮಂದಿರದವರೆಗೆ ಹಾಗೂ ಓಣಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರಿನ ಕಾಮಗಾರಿ ಹಿನ್ನೆಲೆ ನಿಯಮ ಗಾಳಿಗೆ ತೂರಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ದೂರಿದ್ದಾರೆ. ಜನವರಿಯಲ್ಲಿ ಮಾಡಬೇಕಾದ ಕಾಮಗಾರಿ ವಿಳಂಬ ಬೆನ್ನಲ್ಲೇ ಎರಡು ಮೂರು ಬಾರಿ ನೋಟಿಸ್ ಹೋಗಿದೆ ಅಂತ ಜುಲೈ ತಿಂಗಳಲ್ಲಿ ತರಾತುರಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರಿನ ಕಾಮಗಾರಿ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಎಂದು ಓಣಿಯ ಜನ ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸರಿ, ಯಾ ಆ ಪುಣ್ಯಾತ್ಮ ಈ ರೀತಿ ಕೆಲಸ ಮಾಡ್ತಾ ಇದ್ದಾನೆ ಎಂದು ಮಾಹಿತಿ ಕಲೆ ಹಾಕಿದಾಗ ಟೆಂಡರ್ ಇನ್ಯಾರಿಗೋ, ಕೆಲಸ ಮಾಡ್ತಾ ಇರೋದು ಇನ್ಯಾರೋ ಎನ್ನುವ ವಿಷಯ ತಿಳಿದು ಬಂದಿದೆ. ಸುಮಾರು ಹದಿನೈದು ಲಕ್ಷ ವೆಚ್ಚದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರಿನ ಕಾಮಗಾರಿ ಇದು ಟೆಂಡರ್ ಆಗಿರೋದು ಎಸ್ ಕೆ ಪಾಟೀಲ್ ಎನ್ನುವ ಹೆಸರಿನ ಕಾಂಟ್ರಾಕ್ಟರ್ಗೆ. ಆದರೆ ಕಾಮಗಾರಿ ಮಾಡ್ತಾ ಇರೋದು ಡೈಮಂಡ್ ಕಾಂಟ್ರಾಕ್ಟರ್ ಹೆಸರಿನ ರಿಜ್ವಾನ್ ಎನ್ನುವ ವ್ಯಕ್ತಿಯಾಗಿದ್ದಾರೆ. ಇದು ಒಂದು ಭಾಗವಾಗಿದ್ರೆ ರಿಜ್ವಾನ್ ಎನ್ನುವ ಕಾಂಟ್ರಾಕ್ಟರ್ ಬೇಜವಾಬ್ದಾರಿತನದಿಂದ ಮಾಡಿದ ಕೆಲಸದಿಂದಾಗಿ ಆಗಿರುವ ಅನಾಹುತಗಳು ಏನು ಅಂತ ನೋಡುವುದಾದ್ರೆ, ರೋಡು, ಡ್ರೈನೇಜು ಅಥವಾ ಕುಡಿಯುವ ನೀರಿನ ಕಾಮಗಾರಿ ಅಂತ ಬಂದಾಗ ಅದಕ್ಕೆ ಅಂತಲೇ ಒಂದಿಷ್ಟು ನಿಯಮಗಳಿರುತ್ತವೆ. ಜನರ ಸುರಕ್ಷತೆಯನ್ನು ಕೂಡ ತಲೆಯಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು. ಆದರೆ ಅದ್ಯಾವುದನ್ನೂ ಕೂಡ ಲೆಕ್ಕಿಸದೆ ಮನ ಬಂದಂತೆ ಮನಸ್ಸಿಗೆ ಬಂದ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಬ್ಯಾರಿಕೇಡ್ ಇಲ್ಲದೆ, ಮ್ಯಾಪಿಂಗ್ ಇಲ್ಲದೆ, ಲೈನಿಂಗ್ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ರಸ್ತೆ ಅಗೆದಿದ್ದಾರೆ, ಅಲ್ಲಿ ಬ್ಯಾರಿಕೇಡ್ ಅಳವಡಿಸಿಲ್ಲ. ಪರಿಣಾಮ ಓರ್ವ ಯುವಕ ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾನೆ. ಮನಸ್ಸಿಗೆ ಬಂದ ಹಾಗೆ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆ ಕೆದರಿ ಸರಿಯಾಗಿ ವ್ಯವಸ್ಥಿತವಾಗಿ ಮುಚ್ಚದೇ ಇರುವ ಕಾರಣ ಜನರು ಗೋಳು ಹೊಡಿತಾ ಇದ್ದಾರೆ. ರಸ್ತೆ ಆಗೋದು ದುರ್ಲಭ, ಅಂತಹದ್ರಲ್ಲಿ ಈ ಕಾಮಗಾರಿ ಆ ಕಾಮಗಾರಿ ಅಂತ ಆರು ತಿಂಗಳಿಗೊಮ್ಮೆ ಕೆದರಿ ಹೋಗ್ತಾರೆ. ಮಳೆ ಬಂದ್ರೆ ಮನೆ ಮುಂದೆನೆ ಕೆಸರು ನಿಲ್ಲತ್ತೆ. ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾರೆ. ಬಿದ್ದು ಇನ್ನೊಂದು ಮತ್ತೊಂದು ಆದ್ರೆ ಅದಕ್ಕೆ ಯಾರು ಹೊಣೆ ಅಂತ ಇದ್ದಾರೆ ಕುಂಬಾರವಾಡ ನಿವಾಸಿಗಳು. ರಾತ್ರಿ ಮಾಡುವ ಕಾಮಗಾರಿ ಹಗಲ್ ಟೈಮ್ನಲ್ಲಿ ಮಾಡ್ತಾ ಇದ್ದಾರೆ. ಹಗಲು ಟೈಮ್ನಲ್ಲಿ ಮಾಡುವ ಕಾಮಗಾರಿಯನ್ನ ರಾತ್ರಿ ಟೈಮ್ನಲ್ಲಿ ಬಂದು ಮಾಡ್ತಾ ಇದ್ದಾರೆ. ಈ ರೀತಿ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಬುಲ್ಡೋಸರ್ ತಂದು ಲೈಟ್ ಕಂಬಕ್ಕೆ ಗುದ್ದಿದ್ದಾನೆ, ಡ್ರೈನೇಜ್ ಪೈಪ್ ಒಡೆದಿದ್ದಾನೆ, ಕೇಬಲ್ ಕರೆಂಟ್ ವೈರ್ ಕಡಿದು ಹಾಕಿದ್ದಾನೆ. ಕರೆಂಟ್ ವೈರ್ ಕಡೆದ ಪರಿಣಾಮ ಎರಡು ತಾಸು ಕರೆಂಟ್ ಇರಲಿಲ್ಲ. ರಸ್ತೆ ಮೇಲೆ ಕರೆಂಟ್ ವೈರ್ ಇತ್ತು. ಕರೆಂಟ್ ಹೊಡೆದು ಯಾರಿಗಾದ್ರೂ ಏನಾದ್ರೂ ಆಗಿದ್ರೆ ಏನ್ ಗತಿ ಇತ್ತು? ಆಮೇಲೆ ನಾವೇ ಓಣಿಯವರು ಸೇರಿಕೊಂಡು ಲೈನ್ ಮ್ಯಾನ್ ಅನ್ನ ಕರೆಯಿಸಿ ರಸ್ತೆಯಲ್ಲಿದ್ದ ಕರೆಂಟ್ ಕಟ್ ಮಾಡಿ ಮನೆಗೆ ತಾತ್ಕಾಲಿಕವಾಗಿ ಕರೆಂಟ್ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ ಎಂದಿದ್ದಾರೆ. ಹೀಗೆಲ್ಲ ಬೇಜವಾಬ್ದಾರಿತನದಿಂದ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ವಯಸ್ಸನ್ನೂ ಕೂಡ ಲೆಕ್ಕಿಸದೆ ನಮ್ಮನ್ನೇ ಕೆಲಸ ಮಾಡುವವರು ಬೈದಿದ್ದಾರೆ ಎಂದು ದೂರಿದ್ದಾರೆ. ಈ ಬಗ್ಗೆ ಓಣಿಯ ಹಿರಿಯರಾದ ನಿವೃತ್ತ ಪಿಎಸ್ಐ ಅವರು ಮಾತನಾಡಿ, ಕಾಂಟ್ರಾಕ್ಟರ್ ರಿಜ್ವಾನ್ ಎನ್ನುವವನಿಗೆ ಫೋನ್ ಮಾಡಿ ಕೇಳಿದರೆ ಏಕವಚನದಲ್ಲಿ ಮಾತಾಡ್ತಾ ಇದ್ದಾನೆ, ಅವಾಚ್ಯ ಶಬ್ದದಲ್ಲಿ ನಿಂದಿಸಿದ್ದಾನೆ, ಕ್ಯಾ ಕರ್ಲೆ ತಾ ಕರ್ಲೆ ಎಂದಿದ್ದಾನೆ ಎಂದು, ತು ಪೊಲೀಸ್ ಆಯ್ತು ಮೇರೆ ಖಿಲಾಫ್ ಕಂಪ್ಲೇಂಟ್ they ಎಂದಿದ್ದಾನೆ ಎಂದು ಧಿಮಾಕಿನಲ್ಲಿ ಮಾತಾಡ್ತಾ ಇದ್ದಾನೆ. ಇಂತಹ ಅಂಗೂಟಾ ಛಾಪ್ಗಳಿಗೆ ಜನರ ಸುರಕ್ಷತೆ ಬಗ್ಗೆ ಕಿಂಚಿತ್ತೂ ಕಾಳಜಿ ಕಳಕಳಿ ಜವಾಬ್ದಾರಿ ಇಲ್ಲದವರಿಗೆ ಯಾಕೆ ಕೆಲಸ ನೀಡಬೇಕು? ಇಂಥವರ ಲೈಸೆನ್ಸ್ ಅನ್ನ ರದ್ದು ಮಾಡಿ ಎಂದು ಹಾಗೂ ಓಣಿಯಲ್ಲಿ ಹಾಳಾದ ರಸ್ತೆ ಸರಿಯಾಗಿ ಮಾಡಿಕೊಡಿ ಎಂದು ಆಗ್ರಹ ಮಾಡಿದ್ದಾರೆ. ಬರೀ ಅಷ್ಟಿಲ್ಲದೆ ಇದೆಲ್ಲದರ ಬಗ್ಗೆ ಶಾಸಕರ ಗಮನಕ್ಕೆ ತರಬೇಕು ಅಂದಾಗ ಶಾಸಕರಿಗೆ ಫೋನ್ ಮಾಡಿದ್ರೆ ಫೋನ್ಗೆ ರೆಸ್ಪಾನ್ಸ್ ಕೂಡ ಕೊಡ್ತಾ ಇಲ್ಲ ಎಂದು ನಿವೃತ್ತ ಪಿಎಸ್ಐ ಅವರು ಹೇಳಿದ್ದಾರೆ. ಅನುಭವ ಉಳ್ಳವರಿಗೆ ಟೆಂಡರ್ ಯಾಕೆ ನೀಡ್ತಾರೆ ಹೇಳಿ, ಅವರು ಕೆಲಸ ಸರಿಯಾಗಿ ಮಾಡ್ತಾರೆ ಅಂತ. ಟೆಂಡರ್ ಕಾಪಿಯಲ್ಲಿ ಒಬ್ಬರ ಹೆಸರು, ಕೆಲಸ ಇನ್ನೊಬ್ರು ಅಂದ್ರೆ ಹೀಗೆ ಆಗೋದು. ಅದಕ್ಕಾಗಿಯೇ ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೋ ಅವರೇ ಬಂದು ಕೆಲಸ ಮಾಡ್ತಾ ಇದ್ದಿದ್ರೆ ಇಷ್ಟೆಲ್ಲ ಎಡವಟ್ಟುಗಳು ಆಗ್ತಾ ಇರಲಿಲ್ಲ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಣ್ಣಿನ ಹೆಂಟಾಗ ಕೈಕಾಲು ಇದಾಗಿ ಬಿದ್ದೇವಂದ್ರೆ ಏನು ಮಾಡೋದು?
ಇಲ್ಲ, ಅದು ಮಾಡ್ರ ಮತ್ತು ಅದು ಮಾ ಸೀದಾ ಭೀ ಮಾತಾಡೋದಿಲ್ಲಲ್ಲ,
ಹಾಂ,
ವಂಕಟಿಂಕ ಮಾತಾಡ್ಲತ್ತಾನ ಮುಂಜಾನೆ.
ವಂಕಟ ಹಿಂಗೆ ಮಾತಾಡೋದು ಅದು ಹೆಂಗದನು.
ನೀನು ಶಿವನ್ ಸರಿ ಜಗಳನೇ ಹಿಡಿದ್ರೆ ಬಕ್ಕುತ್ತಾನೋ ಏನು ವಡ್ಡಿ ಅಂತ ಜಗಳ ಜಗಳ ಇಟ್ಟಾನ ಶಿವನ್ ಸರಿ ನೀನು.
ಹಾಂ,
ಹ್ಞೂ
ನೀನು ಬೇಗಿನ ಬೇಗನೆ ಓಡಾಡಿ ಇವತ್ತು ಮುಂಜಾನೆ ಜಲ್ದಿ ಎದ್ದಿಲ್ಲವ. ಹ್ಞೂ,
ಹಾಗೆ ಕವಿತಾ ಹಾಗೆ ಅಲ್ಲಿತ್ತು ಪೊಲೀಸ್ ಆಂಟಿ ಇವರು ಈಗ ಓಡಾಡ್ಲತ್ತಾರ, ಇನ್ನು ಏನು ಭೀ ಮಾಡಿಲ್ರಿ ಅವರು.
ಏನು ಮಾಡ್ಯಾರಿ?
ಹಾಂ
ಇನ್ನ ಅದು ಅದು ಕರೆಂಟ್ ಹತ್ತಿಲ್ಲ ಅವನಿಗೆ, ಹೊತ್ತರು ಗೊತ್ತಾಯ್ತಿತ್ತು ಲೈನ್ ಹೋಗಿತ್ತೇನೋ ಆ ಟೈಮಿನಾಗ.
ಪಾಪ ಅವ್ರು ರಾತ್ರಿ ಗ್ಯಾರ ಯಾರು ರಾತ್ರಿ ಗ್ಯಾರ ತನಕ ಲೈಟ್ ಇಲ್ಲ,
ಹಾಂ
ಹ್ಞೂ, ನಾ ಅಂದಿದ್ದೆ ಅದನ್ನು ನೋಡು ಅಂತಂದ್ರೆ ಇಲ್ಲ ರೀ ಕರೆಂಟ್ ಒಳಗೆ ಅಂದಾನ.
ನೀರಿಲ್ಲ
ಅದು ಲೈನ್ ಹೋಗಿತ್ತಾವ
ಮತ್ತು.
ಏನೋ ಲೈನ್ ಮ್ಯಾನ್ ಬಂದು ಅವ್ರಿಗೆ ಥೋಡೆ ಹೈರಾಣ ಆಗುತ್ತೆ.
ಇದು ಮಾಡಪ್ಪರಿ. ರಾತ್ರಿ ಮೆಕ್ಯಾನಿಕ್ ಕರೆಸ್ರೆ ಲೈನ್ ಬಂದದಲ್ಲಿ.
ನಿನ್ನ ಮುಂಜಾನೆಯಿಂದ ಹಿಡಿದು ನಾವು ಏನದ ಅಂದ್ರೆ ಊರಲ್ಲಿ ಯಾರೂ ಇದ್ದಿಲ್ಲ, ನಮ್ಮದೆಲ್ಲ ಗಲ್ಲಿಂದ ಯಾರೂ ಇದ್ದಿಲ್ಲ. ಇವರು ಜೆ ಸಿ ಪಿದವ್ರು ಸ್ಟಾರ್ಟ್ ಆಗಿತ್ತು ಕೆಲಸ. ನಾವು ತಿಳಿದು ಆ ಸೈಡ್ ನಡೆದಂತ ವಿಚಾರ ಹಾಕಿದೆವು. ಇಲ್ಲ, ಆಲ್ರೆಡಿ ನಮ್ಮಲ್ಲಿ ಮೂರು ಲೈನ್ ರೋಡೆಲ್ಲ ಹೊಸದು ಮಾಡಿದ ರೋಡ್ ಪೂರ ಕೆದರಿ ಏನೂ ಇಕ್ಕಿಲ್ಲ, ಅದು ಎಲ್ಲ ಓಡಾಡ ಬರಲ್ದಂಗೆ ಪರಿಸ್ಥಿತಿ. ಹಾಂ ಹಾಂ ಹಾಳಂತ ಮೊದಲೇ ಆಗ್ಯದ, ನಮ್ಗೆ ಓಡಾಡ್ಲಕ್ಕೆ ಬರೋದು ಪರಿಸ್ಥಿತಿ ಇತ್ತು. ಅಷ್ಟಾಗಿ ಇವ್ರು ಜೆ ಸಿ ಬಿ ಹೊಂಟದಂದ್ರೆ ನಾವು ಇಲ್ಲಿ ಯಾಕೆ ಕೆದರ್ಲತ್ತೀರಪ್ಪ ಅಂಥೇಳಿ ನಾವು ಜರ ಅವರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡೆವು. ಅವ್ರು ಏನಂದ್ರೆ ಇದೇನದು ಗೌರ್ಮೆಂಟ್ ಆರ್ಡ್ರ್ ಅದ, ನಮ್ಮ ಮನೇದು ಆರ್ಡ್ರ್ ಇಲ್ಲ, ಅದು ಮುನ್ಸಿಪಾಲ್ಟಿ ಕ ಟೆಂಡರ್ ಬಿಟ್ಟಿಂದ ಮಾಡತ್ತಾರ. ಬಟ್ ಮ ಅದು ಇದೇನೋ ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ಅಂತ ಹೇಳ್ತಾ ಇದ್ದಾರೆ ಅವರು, ನೀರಿನ ಸಪ್ಲೈ ಅಂತ. ನನಗಂತೂ ಅದ್ರ ಗೊತ್ತಿಲ್ಲ ಅದ್ರ ಬಗ್ಗೆದಾಗ. ಅದಕ್ಕೆ ನಾವಂತ ಹೇಳಿದೆ ಅವರಿಗೆ, ನೀವು ಟ್ವೆಂಟಿ ಫೋರ್ ಸೆವೆನ್ ಮಾಡಿ ಮಾಡಿ ಪರವಾಗಿಲ್ಲ, ಇಲ್ಲ ಅಲ್ಲತ್ತಿಲ್ಲ. ನಿಮ್ಗೊಂದು ಸಿಸ್ಟಮೆಟಿಕ್ ಅದ, ಇದಕ್ಕೆ ಯಾವ ಸಿಸ್ಟಮೆಟಿಕ್ ಅದ ನಿಮ್ಮಲ್ಲಿ ಲೆವೆಲಿಂಗ್ ಹಾಕ್ಕೊಂಡು ನಿಮ್ದೇನು ಕಟಿಂಗ್ ಮಾಡಿ ಕಟಿಂಗ್ದಿಂದ ಏನದ ಅಂತ ತೆಕ್ಕೋರಿ ನೀವು ಪೈಪ್ ಲೈನ್ ಮಾಡ್ರೆ ಮಾಡ್ಲತ್ತೀರಿ ಮಾಡಿರಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನೀವು ಕಟ್ ಮಾಡಲ್ದೆ ಯಾಕೆ ತೆಗಿಲತ್ತೀರಿ? ಈಗ ಆಲ್ರೆಡಿ ನೀವು ಅರ್ಧ ರೋಡ್ ಕೆದರೆ ಹಾಕ್ಯಾರಿ, ಒಂದು ಪೈಪ್ಲೈನ್ ಹಾಕ್ಲಕ್ಕ ಎರಡು ಫೀಟ್ ಅದ್ರ ಬ ಭಾಳ ಆಯಿತು ಥಿಂಕ್ದಾಗ. ಇವ್ರು ಐದೈದು ಫೀಟ್ ಅರ್ಧ ರೋಡ್ ಹೊಡೆದು ಬಿಟ್ಟಾರ ಈಗ. ಆ ಬುಲ್ಡೋಜರ್ ಅದು ಐದೈದು ಫೀಟ್ ಒಟ್ಟು ಎಲ್ಲ ಸುಮಾರು ಏನದ ಅಂದ್ರೆ ರೋಡೇ ಅರ್ಧ ಹಾಳಾಗೋ ಹೋಗ್ಯದ ಈಗ ಅದು. ಅದಕ್ಕೆ ನಾವು ಆ ಮುಂದಕ್ಕೆ ಹುಡುಗಿದ್ದ ಹುಡುಗ ಕೇಳಿದ, ತುಮ್ ಕ್ಯಾ ಕರ್ನೆ ಕಾ ಕರ್ಲೆ ಹಮಾರ ಸೇಠ್ ಬೋಲೆ ವೋ ತುಮಾರ ಕೋ ಬೋಲೋ ಹಮಾರ ಸೇಠ್ ಕೋ ಬಾತ್ ಕರೋ ಅಂತ.
ರಿಜೋನ್ ಅಂತ ಹೇಳಿದ್ರೆ ಏನೋ ಮೆಂಬರ್ ಅನ್ನೋನು ಕಾಂಟ್ರಾಕ್ಟರ್ ಅಂತ, ಆ ರಿಜೋನ್ ಅಂಥೇಳಿ ಹೆಸರು ಹೇಳ್ದ ಹುಡುಗ. ಆಯ್ತಪ್ಪ, ನೀನು ನಿಮ್ಮ ಸೇಟು ನಂಬರ ಕೊಡು ಕಮ್ಸೆ ಕಮ್ ನನಗೆ ಅಂಥೇಳಿ ನಂಬರ್ ಕೊಟ್ಟು ನಂಬರ್ ನಾನು ಮಾತಾಡ್ದವ್ರಿ ರಿಜೋನ್ ನಂಬರ್ಗೆ. ನಾ ಅವರಿಗೆ ನಾ she actually really ಹೇಳ್ತಾ ಇದ್ದೀನಿ, ಇದು ರೋಡ್ ಹಾಳಾಗ್ಯದ, ನಿಮ್ಮ ಮನುಷ್ಯರು ಏನದ ಅಂದ್ರೆ J C B correct work ಮಾಡ್ತಾ ಹೋಗಿಲ್ಲ, ಅಡ್ಡ ತಿಡ್ಡ ತೆಗಿಲತ್ತಾರ, ಐದೈದು ಫೀಟ್ ಹೆಚ್ಚಿತ್ತು ಇದು ರೋಡ್ ಹಾಳಾಗ್ಯದ, ಇಲ್ಲಿ ನಡ್ಲಿಕ್ಕೆ ಬರಲ್ ಪರಿಸ್ಥಿತಿ ಅದ ಅಂತ ನಾ ರಿಸನ್ ಮಾಡಿದೆ. ಅದಕ್ಕೆ ತುಮ್ ಕೌನ್ ಬಾತ್ ಕರ್ ರಹೆ ಅಂತ, ಮೈ ಏಕ್ ಪಿ ಎಸ್ I high, retired ಹೋ ಗಯೆ, हाँ ठीक है, पी एस I रहे तो क्या करो, म्यूनसिपलिटी में कंप्लेंट दो, पुलिस स्टेशन में केस करो ಅಂತ ಇದೇ ಭಾಷೆ ಮಾತಾಡಿದ್ರು. ನಾವೆಲ್ಲರೂ ನಮ್ಮ ಗಲ್ಲಿ ನಮ್ಮ ಹನುಮಂತರ ಇದ್ದರು, ನಮ್ಮದಿರು ಅಶೋಕ್ ಇದ್ದರು, ನಾವೆಲ್ಲರೂ ಕಲ್ತು ಮಾತಾಡಿದ್ರು. ಅವ್ರು ಯಾರು ಭೀ ರೆಸ್ಪೆಕ್ಟ್ ಕೊಡಿಲ್ಲ. ಆ ಹುಡುಗರು ಭೀ ಕೇಳಕ್ತೀರ, ಅಡ್ಡ ತಿಡ್ಡ ಹೊಡೆದು ಇವ್ರು ಕರೆಕ್ಟ್ ಲೆವೆಲ್ ಭೀ ಮಾಡಿಲ್ಲ. ರಾತ್ರಿ ಆಯಿತು. ರಾತ್ರಿ ಆದ ತಕ್ಷಣ ನಾವು ಅಂತ ಹೇಳೋದು ಎಲ್ಲಿ ತನಕ ಬಂತು, ಇಲ್ಲಿ ಕೇಬಲ್ ಅದ, ಇಲ್ಲೇ ಕೇಬಲ್ ಅನ್ನೋದು ಒಳಗೆ ಕೇಬಲ್ ಸಹಿತ ಕಟ್ಟಾಗೋಯ್ತದು. ಕೇಬಲ್ ಅಲ್ಲಿ ಮನ್ಯಾಗ ಕರೆಂಟ್ ಇಲ್ಲ ಅವ್ರಿಗೆ. ರಾತ್ರಿ ಕೇಬಲ್ ಹೋಯ್ತು, ಹನ್ನೊಂದು ಗಂಟೆ ತನಕ ಕರೆಂಟ್ ಇದ್ದಿಲ್ಲ. ರಾತ್ರಿ ಅವರು ಹಗಲತ್ತು ಮಾಡೋ ಕೆಲಸ ರಾತ್ರಿ ಭೀ ಮಾಡತ್ತ ಕುಂತರು ಅವರು. ಕೇಬಲ್ ಕಟ್ಟಾಯಿತು, ಅದು ಲೈಟ್ ಇದ್ದ ನಾವೇನೋ ಒಂದು ಒಂದು ರಾತ್ರಿ ಬೇರೆ ವೈರ್ ಹಚ್ಚಿ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಆಲ್ಟರ್ನೇಟಿವ್ ಮಾಡ್ಕೊಂಡು ಅನ್ನೋದು ಇಷ್ಟು ಮಾಡಿ ನಾವು ನಾವು ಮಾಡ್ಕೊಂಡ್ವಿ. ಅವ್ರು ಬಂದು ರೆಸ್ಪೆಕ್ಟ್ ಕೊಟ್ಟು ಬಂದು ನಮ್ಮ ಜಗದ ಬಂದು ಅದು ಹೇಳಕ್ಕೂ ತಯಾರಿಲ್ಲ, ನಾವು ಕೇಳೋಕ್ಕೂ ತಯಾರಿಲ್ಲ. ನಮ್ಮ ಕೆಲಸನ ನಮ್ಮ ಕೆಲಸ ನಾವು ಮಾಡಿದೆವು, ಅದು ಗೌರ್ಮೆಂಟ್ ಕೆಲಸ ತಂದು ನಾವು ಮಾಡಿದೆವು. ನಿಮ್ದು ಏನು ಮಾಡ್ಕೋದು ಮಾಡ್ಕೋರಿ, ಹೌದು ನೀವು ಬೇಕಾದಂಗೆ ಮಾಡ್ಕೋರಿ, ಕೇಸ್ ಮಾಡೋದು ಕೇಸ್ ಮಾಡಿ ಹೋಗ್ರಿ. ನೀವು ರಿಟೈರ್ಡ್ ಪಿ ಎಸ್ I ಇದ್ದಾರು ಹೇಳ್ತಿರಲ್ಲ, ಹೋಗಿ ಠಾಣದ ಕೇಸ್ ಮಾಡಿರಿ, ಕಂಪ್ಲೇಂಟ್ ಮಾಡಿರಿ ನೀವು.
ಏನೇನು ಸಮಸ್ಯೆ ಆಗ್ಯದ ಸರ್ ಇದ್ರಲ್ಲಿ ಈಗ?
ಈಗ ಸಮಸ್ಯೆ ಆಗಿ ಬೇಕಾ ಬಿಟ್ಟು ಅಂದ್ರೆ ಇದಕ್ಕೆ ಏನಾಗಿದೆ, ನಾವು ಸಿಸ್ಟಮೆಟಿಕ್ ಮಾಡಂದೆವು.
ಬೇಕಾಬಿಟ್ಟಿ ಕೆದರ್ ಹೋಗ್ಯಾವ ಸರ್ ಇವಾಗ.
ಬಟ್ ಅವರು ಅದಕ್ಕೆ ಯಾರು tractor J C B and driver ಹಣ ಒಟ್ಟು ಅವನಿಗೆ ನಾಲೆಜ್ ಇಲ್ಲ, ಅಂಥವ್ನಿಗೆ ತಂದು ರೋಡ್ ಪೂರ ಎಲ್ಲ ಹಾಳು ಮಾಡ್ಯಾರ.
ಪ್ರೊಫೆಷ್ನಲ್ ಇಲ್ದವ್ರಿಗೆ ಕೊಡ್ತಾ ಇಲ್ಲ ಕೆಲಸ, ಬೇರೆ ಬೇಕಾಬಿಟ್ಟಿ ಯಾರಿಗೋ ಕೆಲಸ ಕೊಡ್ಲತ್ತ.
ಹಾಂ, ಕೆಲಸ ಮೇನ್ ಕೆಲಸ ಇದ್ರೆ ಬೇಕಾ ಬಿಟ್ಟು ಯಾರು ಯಾರು ಮನ್ಸಿಗೆ ಬಂದಂಗೆ ಮಾಡ್ಯಾರ. ಅವ್ರೇನಾದ್ರು ಕಾಂಟ್ರಾಕ್ಟರ್ನ ಅಂತ ಹೇಳ್ಕೊಂಡು ಮನ್ಯಾಗ ಕೂಡೋದು, ಇಲ್ಲಿ ಹುಡುಗರಿಗೆ ಹಚ್ಚೋದು, ಬೇಕಾ ಬಿಟ್ಟು ಕೆಲಸ ಮಾಡ್ಯಾರ. ಇಷ್ಟು ಕೆಲಸ ಮಾಡೋಕ್ಕಾಗಿ ನಮ್ಮ ರೋಡಿಗೆ ರಾತ್ರಿ ಮಳೆ ಬಿದ್ದರೆ ಇಬ್ಬರನ್ನ ಕಮ್ಸೆ ಕಮ್ ಟೂ ವೀಲರ್ ಸ್ಲೀಪಾಗಿ ಬಿದ್ದೇವೆ ಇಲ್ಲಿ ರಾತ್ರಿ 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 ಹನ್ನೊಂದು ಗಂಟೆ ಪೂರ ಮಳೆ ಬಿತ್ತು.
ರಾತ್ರಿ, ನಿನ್ನೆ ರಾತ್ರಿ.
ಇದು ಎಲ್ಲ ರೋಡ್ ಮಣ್ಣಾಗಿನ ಕಡೆ ಇಬ್ಬರು ಮಗ ಬಿದ್ದಿದ್ದೆವು. ಈಗ ಆ ಮನುಷ್ಯನ ನಾವು ಏನು ಭೀ ರೆಸ್ಪಾನ್ಸ್ ಕೊಡ್ಲತ್ತಾ ಇರಿಲ್ಲ. ನಾವು ಈಗ ಯಾರಿಗೆ ಕೇಳಬೇಕು, ಯಾರಿಗೆ ರೆಸ್ಪಾನ್ಸ್ ಕೊಡೋಕ್ಕಿಲ್ಲ, ಯಾರೇ ಇಂಜಿನಿಯರ್ಗಳಿಗೆ ಭೀ ನಾವು ರಾತ್ರಿ ಮಾತಾಡೋಕ್ಕಾಗಿಲ್ಲ. ಈಗ ಇವತ್ತೆಲ್ಲ ನಾವು ನಾಗರಾಜ ಅವರು ಎಲ್ಲ ಮಾತಾ ಎಸ್ ಎಜುಕೇಟ್ ಇಂಜಿನಿಯರಿಗೆಲ್ಲ ಕರೆಸಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನೋಡ್ರಿ ಅವ್ರೇನೋ ಮಾಡ್ತಾನೆ. ಬಟ್ ನಾವೊಂದು ಹೇಳೋದಷ್ಟೇ, ನಾವೊಂದು ಏನೋ ಒಂದು ಸೀನಿಯರ್ ಸೀನಿಯರ್ ಸಿಟಿಸನ್ ಏಜ್ ಆಗಿನ ಮನುಷ್ಯರಿದ್ದೆವು, ನಾವು ರೆಸ್ಪೆಕ್ಟಿಂದ ಮಾತಾಡ್ತಿದ್ದೆವು. ಬಟ್ ಅದು ಬೇಕಾಬಿಟ್ಟು ಅವರೇ ನಮ್ಗೆ ರ್ಯಾಸದಿಂದ ಮಾತಾಡತ್ತಾರೆ ನಮ್ಗೆ. ಈಗ ಅಂಥವ್ರು ಕೂಡ ನೀವು ಈಗ ಕಾಂಟ್ರಾಕ್ಟ್ ಇದು ಯಾರು ಕೊಡ್ಲತ್ತಾರ ಅಂಬೋದು ನಮ್ಗೆ ಗೊತ್ತಿಲ್ಲ. ಅಂಥವ್ರು ಲೈಸೆನ್ಸ್ ರದ್ದು ಮಾಡ್ಬೇಕು ಅವ್ರದ್ದು. ಇಂಥ ನಮ್ಗೆ ಗಲ್ಲಿ ಅದ, ಬೇಜವಾಬ್ದಾರಿ ಮಾಡೋರಿಗೆ ಲೈಸೆನ್ಸ್ ರದ್ದು ಮಾಡ್ಬೇಕಂತ ಹೇಳಿ ನನ್ನೊಂದು.
ಬೇಜವಾಬ್ದಾರಿ
ಹಾಂ,
ಈಗ ನೀವು ಶಾಸಕರಿಗೆ ಮಾತಾಡೋ ಪ್ರಯತ್ನ ಮಾಡಿದ್ರಿ,
ಈಗ ನಾವು ಶಾಸಕರು ಭೀ ನಾ ರಹೀಮ್ ಖಾನ್ ಸಾಬ್ರಿಗೆ ಕಮ್ಸೆ ಕಮ್ ನಾಲ್ಕು ಸಲ ಈಗ ಐದು ಸಲ ಫೋನ್ ಹಚ್ದೆ. ಒಂದು ಸಲ ಎತ್ತಿದ್ರೆ ಮೈ ಬಾದ್ ಮೇ ಬಾತ್ ಕರ್ತಂದು ಕಟ್ ಮಾಡಿಬಿಟ್ರು ಅವ್ರು. ಅವ್ರು ಭೀ ಹಾಂ ಸಮಸ್ಯೆ ಕೇಳಿಲ್ಲ ಅವ್ರನ್ನು, ಅವ್ರು ಕೇಳಿಲ್ಲ.
ನಿಮ್ಮ ಸಮಸ್ಯೆ ಬಗ್ಗೆ ಹೇಳಿಲ್ಲ, ನಿಮ್ಮ ಸಮಸ್ಯೆ
ಇವ್ರು ಎಲ್ಲ ಏನದ ಅಂತಾರೆ ಇದೊಂದು ಅವರು ಅದ್ರ ಬಗ್ಗೆ ಇದನ್ನು ಮಾಡ್ತಾಯಿಲ್ಲ ಅದು.
ಮರಮತ್ತು ಪ್ರಯತ್ನ ಮಾಡಿದ್ರು.
ಈಗ ನಮ್ಮ ಮಳೆ ಬಿತ್ತು ಅಂದ್ರೆ ಈಗ ಇಲ್ಲಿ ಒಡೆಲ್ಲ ಬರಲ್ಲ, ಗಾಡಿ ನಡೆಯಲ್ಲ.
ಏನೋ ಬೆಳಿಗ್ಗೆ ಏನೋ
ಹಾಂ, ಅದು ನಾ ಸ್ವಲ್ಪ ಮನೆಯಿಂದ ಹೊರಗೆ ಹೋದ. ಈಗ ಇದೇ ನಮ್ದು ಕಡೆ ಲೈನ್ ಮಾಡ್ಕೊತ ಮುಂದೆ ರೋಡಿಗೆ ಹೋಗ್ಯಾರ. ಅಲ್ಲಿ ಹೋದ ತಕ್ಷಣ ನಾವು ಆ ಹುಡುಗ ಹಾಂ ಇದು ಇದ್ರ ಕೆದ್ರ ಹೋದು, ರೋಡ್ ಕೆದ್ರ ರೋಡ್ ಕೆದಾಗ ಮಧ್ಯಾಹ್ನ ಟೈಮಿಗೆ ಒಂದು ಹುಡುಗ ನಾವು ಹೊರಗಡೆ ಹೋದಾಗ ಒಬ್ಬ ಹುಡುಗ ಬೈಕ್ ತೊಗೊಂಡೇನೋ ಒಳಗಡೆ ಬಿದ್ದಾನ.
ಕೆದ್ರದ್ರ ಹಂಗೆ ಬಿಟ್ಕೊಟ್ರು.
ಆಲ್ರೆಡಿ ಅವನಿಗೆ ಫ್ರ್ಯಾಕ್ಚರ್ ಆಗ್ಯದ, ಅವ ಹಾಸ್ಪಿಟಲ್ದ ಏನೋ ಟ್ರೀಟ್ಮೆಂಟ್ ತಗೋತಾನೆ, ಅಡ್ಮಿಟ್ ಅದ, ಅದು ಏನೋ ಎಮ್ ಎಲ್ ಸಿ ಆಗ್ಯದ ಅಂತ ಹೇಳ್ತಾ ಇದ್ದಾರೆ, ನಾನು ನೋಡಿಲ್ಲ. ಈ ಇಂಥವೆಲ್ಲ ಆಗ್ತಾಯಿದ್ದಾವೆ. ನಾವು ಇಷ್ಟು ಹೇಳೋಕ್ಕಾಗ್ಬನಿ ಅವರು ಅದ್ರ ಬಗ್ಗೆದಾಗ ಕಾಳಜಿ ಭೀ ಇಲ್ಲ, ಅಂಜಿಕೆನೂ ಇಲ್ಲ. ಇವ್ರು ನಮ್ಗೆ ಏನಾರ ಅಲತ್ತಾರಪ್ಪ ಅಂತ ಭೀ ಅವ್ರ ಬಲ್ ಕರುಣ ಇಲ್ಲ. ಈಗ ನಮ್ಮ ಮನೆ ಎದುರದ ನಮ್ಮ ತಕ್ಲೀಫ್ ಅದ, ಅದು ಒಂದು ಸಲ ರೋಡ್ ಮಾಡೋಕ್ಕೆ ಕಷ್ಟ ಅದ. ಒಂದು ಸಲ ಮಾಡ್ಲಕ್ಕೆ ನಾವು ಇಪ್ಪತ್ತು ವರ್ಷ ಆಯಿತು ಇದಕ್ಕೆ ಒದ್ದಾಡ್ತಾ ಇದ್ದೇವೆ, ಯಾರು ಮಾಡ್ಲಕ್ಕೆ ಇರಲಿಲ್ಲ. ಮತ್ತು ಇದು ಹೋಗಿದ್ಮ್ಯಾಕೆ ನಾವು ಏನು ಮಾಡ್ಬೇಕು ಈಗ? ಈಗ ನಮ್ಮ ಮನೆ ಮುಂದೆ ನಾವು ಇಷ್ಟು ಭೀ ಹೇಳೋಕೆ ಹಕ್ಕು ಅದನೇ ಇಲ್ಲ ನಮ್ಗೆ. ಇದೊಂದು ಗೌರ್ಮೆಂಟ್ ರೋಡ್ ಅದ ಮಾಡಿಂದು, ಇವ್ರು ಕಾಂಟ್ರಾಕ್ಟರ್ ಅಂತ ಹೇಳ್ಕೊತ ಬಂದು ಕೆದ್ರ ನಾವು ಯಾರಿಗೆ ಕೇಳಬೇಕು? ಆ ಕಾಂಟ್ರಾಕ್ಟರನ್ನು ಯಾರನ್ನೋ ನಮಗೇನು ಗೊತ್ತು ಅದ್ರ ಬಗ್ಗೆ? ಹಾಂ, ತಿಳಿಬೇಕಲ್ಲ.
ಏನು ನಾಮಫಲಕ ಈ ಕಾಮಗಾರಿ ಮಾಡ್ತಾ ಇದೀವಿ ಅಂತ ನಾಮಫಲಕ ಗುದ್ಲಿ ಪೂಜೆ ಏನು ಸಮಥಿಂಗ್ ಏನು ಮಾಡಲಿಲ್ಲ.
ಹಾಂ, ಅದು ಏನೂ ಇಲ್ಲ, ಏನೇ ಇಲ್ಲ, ಏನು ಗುದ್ದಲಿ ಪೂಜೆ ಇಲ್ಲ, ಇದ್ರ ಬಗ್ಗೆದಾಗ ಏನು ನೋಡಿಲ್ಲ ನಾವು. ರಿಸರ್ವ್ ಅಂಬೋದು ಭೀ ನೋಡಿಲ್ಲ ನಾವು ಯಾರು. ಎಲ್ಲ ಪಾರ್ಬಟ್ಟಿ ಹುಡುಗರೆಲ್ಲ ಹುಡುಗರೆಲ್ಲ ಕುಡಿದು ನಿಷೇಧಾಗ ಏನಾದ್ರು ಕೆಲಸ ಮಾಡ್ಯಾರ ರಾತ್ರಿ. ಡ್ರೈವರ್ ಆಗಲಿ ಯಾರು ಅವ್ರಿಗೆ ಇಲ್ಲ.
ಎಷ್ಟು ಹಿಡಿದು ಎಷ್ಟು ತನಕ ವರ್ಕ್ ಮಾಡ್ಯಾರ ಸರ್?
ಈಗ ಮುಂಜಾನೆ ಹತ್ತು ಹತ್ತರ ಹಿಡಿದು ರಾತ್ರಿ ಹನ್ನೊಂದು ಗಂಟೆ ತನಕ ವರ್ಕ್ ಮಾಡ್ಯಾರ. ಹಾಂ, ಮುಂಜಾನೆ ಎಂಟಿಗೆ ಇಲ್ಲಿ ಏನಾದ್ರು ಲೈಟಿನ ಕಂಬಕ್ಕೆ ಸಹಿತ ಜೆ ಸಿ ಬಿ ನಾನು ಎದುರ ಎದುರೇ ಹೊಡೆದು ಬಿಟ್ಟವ. ಈಗ ಕ ಕಂಬದ ವೈರ್ ಎಲ್ಲ ಕಟ್ಟೋದು ಜೆ ಸಿ ಬಿ. ಇಂಥ ಬೇಜವಾಬ್ದಾರಿ ಡ್ರೈವರ್ಗಳು ಜೆ ಸಿ ಬಿದವ್ರು ಹಚ್ಚಿ. ಹಾಂ ಹಾಂ ಅದು ಈಜುಡಿ ಏನದ ಅಂದ್ರೆ ಮೊದಲು ದೊಡ್ಡ ಈಜುಡಿ ಅದ ಇದಕ್ಕೆ. ಒಂದು ಸೆಂಟ್ರದ ಈಜುಡಿ ಅನ್ನೋದು ಅದು ನಾಲಿಗೆ ಕೆದರಾಕಿದ್ರು, ಮತ್ತೊಂದು ಇಲ್ಲೊಂದು ನಮ್ಮನ್ನು ಅದೊಂದು ಕೆದರಕ್ಕಿಲ್ಲ. ಆಲ್ರೆಡಿ ನಾವು ಎಡ್ಡು ಬಿತ್ತು ಹೇಳ್ತಿದ್ದೇವೆ ನೀವು. ಹಿಂದಿನ ನಮ್ಮ ನಾಗರಾಜ್ ಸಾವಿರ ಬಂದು ಅದು ಅಂದರು ಖರೆ ಅದು ತಪ್ಪಾಗ್ಯದ ಸರ್ ಅವ್ರದ್ದು, ನಾವು ಏನಾರು ಅದಕ್ಕೆ ರಿಪೇರ್ ಮಾಡ್ಕೋತೀವಿ ಅಂಥೇಳಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು ಅಷ್ಟೇ. ಬಟ್ ಅವ್ರಿಗೆ ಸಹಿತ ನಾವೆಲ್ಲ ಸ್ಪಾಟ್ ತೋರಿಸಿದೆ ನಾವು. ಸುಮಾರು ಏನದ ಅವ್ರಿಗೆ ನಾವು ಇಷ್ಟೇ ಹೇಳೋದು, ನಾವು ಕೆಲ್ಸಕ್ಕೆ ಅಡ್ಚಣೆ ಇಲ್ಲ, ಈಗ ಆಗಿಂದ ಆಗ್ಯದ ರೋಡ್ ಹಾಳಾಗ್ಯದ, ನಮ್ದು ಅದಕ್ಕೆ ಮುಗಿದೋಗ್ಯದ, ನೋಡೋರು ಎಂದಾರ ಏನಾರ ಆಗ್ಯದ ಅಂತ. ಬಟ್ ಬೇಜವಾಬ್ದಾರಿ ಮಾತಾಡೋದು ನಮ್ಮ ಸೀನಿಯರ್ ಸಿಟಿಜನು, ಒಂದು ನಾವೊಂದು ಒಳ್ಳೆ ಇದಕ್ಕಿದೇನು ಮಾತಾಡೋ ಜನ, ನಾ ರಿಕ್ವೆಸ್ಟ್ ಮಾಡ್ಕೊಂಡು ನಾ ರೀ ಅಂತ ಅಲ್ಲತ್ತೀನಿ, ಬಟ್ ಅವ ಎಲ್ಗ ತಿಲ್ಗ ನಮಗೆ ಮಾತಾಡತ್ತಾನ. ಇನ್ನು ಕೇಳಿ ಮ ಉದ್ದೇಶಪೂರ್ವಕವಾಗಿ ನೀವು ಪೊಲೀಸ್ ಪಿ ಎಸ್ ಐದ ಅಂದ್ರೆ ನೀವು ಕೇಸ್ ಮಾಡೋಗಂತೇಳಿ ಉದ್ದೇಶಪೂರ್ವಕ ಅಂಬೋದು ಒಂದು ಎಷ್ಟು ಅಹಂಕಾರ ಇರ್ಬೇಕು ಅದು ಮಾತು ಅಲ್ಲ. ಮಾ ಇದಕ್ಕೆ ನಾ ಅದು ಬ್ಯಾಡಲ್ಲತ್ತಿಲ್ಲ ಕೆಲ್ಸಕ್ಕದು. ನಾವು ಏನಾರ ತಪ್ಪು ಮಾತಾಡಿ ಕೇಳಿನ ತಪ್ಪಿದ್ರೆ ಅದಕ್ಕೆ ನನಗೆ ಹೇಳಬೇಕಾಯ್ತದು. ಅದು ಇಂಥ ತಿಳಿದು ನೀವು ನನ್ನ ಹೆಸರು ಕೇಳಿ ಆ ಮಾತಾಡೋದು ನನ್ನ ಮ್ಯಾಗ ನಮಗೆ ಭಾಳ ಬೇಜಾರಾಗ್ಯದ್ರ ಬಗ್ಗೆ ಆಗ್ಯದ. ಅವ್ರ ಮ್ಯಾಗ ಏನದ ಒಂದು ಲೈಸೆನ್ಸ್ ರದ್ದು ಮಾಡ್ಬೇಕಂತ ನಮ್ದು ಅಷ್ಟೇ ಆಗ್ರಿ. ಅದು ಮಾದಪ್ಪ ಪಿ ಎಸ್ ಅಂಥೇಳಿ ರಿಟೈರ್ಡ್ ಆಗಿ ನಾನು ಪಿಲ್ಲೆ ಅಂತ ಹೇಳ್ದೆ.
ನೀರು ಕುಡ್ತೇವ್ರಿ ಇಲ್ಲಿ ಮನೆ ಮನೆಗೆ ನೀರು ಕುಡ್ತೇವ್ರಿ ಅಂತ ತಂದೇಳಿ ನಮಗೆ ಹುಲ್ಲು ಮಾಡ್ಯಾರ ಅವ್ರು. ಹಾಂ, ಇವ್ರ ಮಗ ನಾನು ಇಲ್ಲಿ ಕಡನೇ ಇದ್ದಿದ್ದೇವೆ ನಾವು.
ನಿಮ್ಮ ಕಡೆನೇ ಮಾಡತ್ತಿದ್ರು ಕೆಲಸ?
ಹಾಂ, ನಿಮ್ಮ ಹಾಂ ನಿಮ್ಮ ಕಡೆದೇ ಮಾಡ್ಲತ್ತಿದ್ದೇವೆ ಅಂತ. ಹಿಂದಿನ ಸರಿ ಏನಂತಾರೆ, ಭವಾನಿ ಗುಡಿಗೆ ಹೋಗ್ಲತ್ತದ ಅಂತಾರೆ. ಹಾಂ, ಇದು ಏನದ್ರಿ ರಾತ್ರಿ ಎಲ್ಲ ಈಗ ಉಡ್ಕೊಂಡೇವು, ಇದು ಮಾಡಿದೆವು. ಹಾಂ, ನಮ್ಗೆ ಏಜ್ ಆಗ್ಯದ, ನಾವು ಹೆಂಗೆ ಮಾಡಬೇಕು, ನಾವು ಹೆಂಗೆ ನಡಿಬೇಕು, ಆ ಕಡೆ ಎಲ್ಲ ನಡ್ಲಿಕ್ಕೆ ಬರಲ್ದು ಹೋಗ್ಯದ. ಹಾಂ, ಅಲ್ಲಿ ಕೇಬಲ್ ಇತ್ತು, ಅಲ್ಲಿ ಕೇಬಲ್ ಇದ್ರೆ ನೋಡ್ರಿ ಕರೆಂಟ ಇಲ್ಲ ರೀ ಹಳೇದ ಅಂತಂದು ಹೇಳ್ತಾರೆ.
ಈಗ ಮತ್ತೆ
ಇನ್ನು ಒಳ್ಳೆ ಹೇಳಿ ಅವ್ರಿಗೆ ಕೇಬಲ್ ಹತ್ತಿಲ್ಲ ಅದು. ಹ್ಞೂ, ರಾತ್ರಿ ಟೈಮ್
ಈಗ ಮಳಿ ಮಳಿ ಮಳೆಗಾಲದ ಎಲ್ಲ ಕೆದರಿಟ್ರಿ, ಎಲ್ಲ ಬೇಕಾಬಿಟ್ಟಿ ಕೆದರಿ.
ಏ ಹ್ಞೂ ಎಲ್ಲ ಕೆದ್ರಿಟ್ರೆ ಏನು ಮಾಡಬೇಕು ನಾವು? ಇನ್ನೊಬ್ಬ ಇಲ್ಲಿ ಮೂರು ಪೈಪ್ ಲೈನ್ ಅವ, ಆರು ತಿಂಗಳಿಗೊಮ್ಮೆ ಕೆದರ್ತಾರೆ. ಇವು ಮಾಡಿದ್ದು ಹಿಡಿದು ಆರು ತಿಂಗಳೊಮ್ಮೆ ಕೆದರ್ಲತ್ತಾರೆ ಅವರು. ಹಾಂ, ಈಗ ಮೂರು ರೋಡ್ ಮೂರು ಪೈಪ್ ಲೈನ್ ಅವ ನೋಡ್ರಿ ಇದ್ರಾಗ. ನಾವು ಹೆಂಗೆ ನಡಿಬೇಕು, ಹೆಂಗೆ ಮಾಡಬೇಕು? ಇಷ್ಟು ಕಷ್ಟ ಆಗ್ಲತ್ತ ಅಷ್ಟು ಇದ್ದಿಂದ ಇಷ್ಟು ನೀರೆಲ್ಲ ಹೋಗಿ ಅಲ್ಲಿ ನಿಂದಿರ್ತಾವೆ, ಪೂರಾ ಅವು ನೀರು ಇಲ್ಲಿಗೆ ಬರ್ತಾವೆ. ಹ್ಞೂ, ನಾವು ಹೆಂಗೆ ಮಾಡಬೇಕು ಇದು? ಮತ್ತು ನೀನು ಹಾಂ ನೀನು ಒಂದು ಹುಡುಗ ಎದುರು ಮಾತಾಡ್ಲತ್ತದ ನಮಗೆ.
ಈಗ ವಯಸ್ಸು ವಯಸ್ಸಾಗಿದ್ದವ್ರು ಇದ್ದೆವು, ಹೆಂಗೆ ಮಾಡಬೇಕು ಹೇಳ್ರಿ. ಹಾಂ, ಹೊರಗೆ ಬಂದಿಲ್ಲ ನಾವು. ಹಾಂ, ಅವ್ರು ಹೆಂಗಂದ್ರೆ ಹಾಗೆ ಮಾತಾಡ್ತಾರೆ.
ಹಾಂ,
ಅಲ್ಲೆಲ್ಲ ಕೆದರಿಟ್ಟಾರ, ಹಾಗೆ ಹೋಗ್ಯಾರ. ಹಾಂ, ನೀರು ನೀರು ನಿಂತು ಅಂದ್ರೆ ನಮಗೆ ನಡ್ಲೇ ಬರ್ತದೇನು ಹೇಳ್ರಿ. ವಯಸ್ಸಾಗಿದ್ದವ್ರು ಬಿದ್ರು ಅಂದ್ರೆ ಯಾರು ಯಾರ್ದು ಇದು ಹೇಳ್ರಿ. ಏರ್ ಏರಾರ ಕೇಳಿದ್ರೆ ನಮ್ಮ ಮಗ, ನನ್ನ ಮಗನೇ ಡಿ ಸಿ ಆಫೀಸ್ದಾಗ ನನ್ನ ಮಗ. ಹಾಂ, ಎಲೆಕ್ಷನ್ ಅಂದ್ರೆ ಡಿ ಸಿ ಆಫೀಸ್ದಾಗ ಶಿವಕುಮಾರ್ ಅಂತಾನ ನನ್ನ ಮಗ. ಈಗ ಹಾಂ, ಅವ್ರು ಕಿಮ್ಮತ್ತು ಇಲ್ದಂಗೆ ಮಾತಾಡ್ಯಾರ ಅವ್ರಿಗೆ, ಜಗಳ ಜಗಳ ಆಡ್ಯಾರ ಅವ್ರು ಸರಿ ನಿನ್ನ.
ಕಿಮ್ಮತ್ತಿಲ್ದಂಗೆ ಮಾತಾಡ
ಹಾಂ, ಮತ್ತು ಮತ್ತೆ ಯಾರು ಗೊತ್ತಿಲ್ಲ.
ನೀನು ಒಟ್ಟು ನಮಗೆ ಮಾತಾಡ್ಕೊಟ್ಟಿಲ್ಲ ಹೋಗು.
ಈಗ ನಾವು ವಯಸ್ಸಾಗಿದ್ದವ್ರು ಯಾಕಡೆ ಹೋಗ್ಬೇಕು? ಮನೆ ಬಿಟ್ಟು ಯಾಕಡೆ ಹೋಗ್ಬೇಕು ಹೇಳ್ರಿ ನೀವೇ. ಯಾಕಡೆ ಹೋಗ್ಬೇಕು ಮನೆ ಬಿಟ್ಟು?
ಮನೆ ಮುಂದೆ ಕೆದರ್ ಕುಂತ್ರ
ಹಾಂ, ಮನೆ ಮುಂದೆ ಕೆದ ಕುಂತ್ರೆ ಹೆಂಗೆ ಮಾಡಬೇಕು? ಹಾಂ, ಮತ್ತು
ಈ ಪೈಪ್ ಲೈನ್ದವ್ರು ಬರ್ತಾರೆ, ಆ ಪೈಪ್ ಲೈನ್ದವ್ರು ಬರ್ತಾರೆ.
ಕೆದ್ರ ಕೆದ್ರ ವ್ಯವಸ್ಥೆ
ಅದಕ್ಕೆ ಅದಕ್ಕೆ ಅದ್ರ ವ್ಯವಸ್ಥೆ ಮಾಡಬೇಕಲ್ಲ. ವ್ಯವಸ್ಥೆ ಮಾಡಿಲ್ಲ, ಸರಿ ಮಾಡಿ ಇಲ್ಲ, ರೋಡ್ ಮಾಡಿಕೊಟ್ರೆ ರೋಡ್ ಮಾಡಿಕೊಡು ಅನ್ರಿ, ನಮಗೇನಿಲ್ಲ, ನಮಗೆ ರೋಡ್ ಮಾಡಿಕೊಡು ಅನ್ರಿ. ಅದು
ನಿಂದರ್ಸಿದೇವ್ರಿ, ನಡ್ಸ್ಲಾಕ ಬರಲ್ದಕ್ಕೆ ಹೋಯ್ ತೆಗಿಲಾಕ ತೆಗಿಲಕ್ಕೆ ಬರ್ಲಾಗ್ಯಾವ್ರಿ. ಕೆಸರಾಗ್ಯದ.
ಕೆದರ್ತಾರ.
ಆರು ತಿಂಗಳಿಗೆ ಒಮ್ಮೆ ಹಿಂಗೆ ಚಂದಾಗ್ಯದ ಸಾಪಾಗ್ಯದ ಅಂಬ್ರಿಗೆ ಮತ್ತೊಬ್ರಿಗೆ ಬಂದು ಕೆದರ್ತಾರೆ ರೀ ಮೇಡಮ್.
ಇವು ನೋಡ್ರಿ, ಇವೆಲ್ಲ ಇವೆ ಹೆಂಗೆ ಡ್ಯಾಮೇಜ್ ಅವ ಇವೆಲ್ಲ, ಇವೆಲ್ಲ ಡ್ಯಾಮೇಜ್ ಹೆಂಗವ ನೋಡ್ರಿ ಇವೆಲ್ಲ.
ಏನು ಮಾಡಬೇಕು? ಹಾಂ, ಒಬ್ಬರು ಒಂದು ಪೈಪ್ ಹಾಕ್ತಾರೆ, ಮತ್ತೊಬ್ಬರು.
ಹಾಂ,
ನಾನು ಬೆಳಗ್ಗೆ ನಾನು ಕೇಳಿದೆ ರೀ, ಎಲ್ಲರೂ ಎಲ್ಲೋ ಡ್ಯೂಟಿಗೆ ಹೋಗಿರಿ, ಯಾರೂ ಇದ್ದಿಲ್ಲ, ಕೆದರ್ಲತ್ತೀರಿ ಯಾಕಪ್ಪ ಅಂತ ನಾ ಕೇಳಿದೆ.
ಮುಂಜಾನೆ ಟೈಮ್ನಾಗ ಯಾರು ಇರ್ತಾರೆ ರೀ?
ಇಲ್ಲ ರೀ ಮೇಡಮ್, ಎಲ್ಲ ನಿಮ್ಮ ಸಲುವಾಗಿ ಕೆದರ್ಲತ್ತಿದ್ದೇವೆ, ನೀರಿನ ಸಲುವಾಗಿ, ಅದ್ರ ಸಲುವಾಗಿ ಕೆದರ್ಲತ್ತಿದ್ದೆವು ಅಂತಂದ್ರು. ರೋಡ್ ಮಾಡ್ಲಾಕ ಸಂಕ್ಷನ್ ಆಗ್ಯದ್ರಿ, ರೋಡ್ ಮಾಡ್ತಾರ ಅಂತ ಹೇಳಿದ್ರು. ನಾ ಬ್ಯಾಡ ಅಂತ ಹೇಳಿದೆ ರೀ, ಕೆದರ್ಬ್ಯಾಡ್ರಿ ಅಂತ ಅಂದ್ರೆ ಇಲ್ಲ ರೀ, ರೋಡ್ ಸ್ಯಾಂಕ್ಷನ್ ಆಗ್ಯದ ಅಂತ ಹೇಳಿದ್ರು.
ಮನ್ಯಾಗ ಈಗ ಇಲ್ಲೇ ಅದ ನಮ್ಮ ಮನೆ. ನಮ್ಮ ಮನೆ ಗಾಡಿ ಒಯ್ಲಕ್ಕೆ ಬರಲ್ಲು, ಇದು ಕಾರ್ ನಿಂದ್ರಸ್ಲಕ್ಕೆ ಬರಲ್ಲ ಹೋಗ್ಯದ, ಅಲ್ಲಿ ಹೋಗಿ ದೂರ ನಿಂದರ್ಸ್ಯಾರ. ಹೆಂಗೆ ಮಾಡಬೇಕು ಹೇಳ್ರಿ. ಗಾಡಿಯಲ್ಲಿ ರೋಡ್ ಮೇಲೆ ನಿಂದರ್ಸ್ಯಾರ, ಯಾರ ಕಳ್ಳರು ಕದ್ಕೊಂಡು ಹೋದಂದ್ರೆ ಯಾರು ಜವಾಬ್ದಾರಿ ಹೇಳ್ರಿ? ಜವಾಬ್ದಾರಿ ಯಾರು ಹೇಳ್ರಿ? ಈ ರೋಡ್ ಮಾಡಿದ್ರ ಜವಾಬ್ದಾರಿನ ಯಾರಿಗೆ ಕೇಳಿರಿ ನಾವು? ಸಣ್ಣ ಸಣ್ಣ ಮಕ್ಕಳು ಹೊರ ಹೊರಗೆ ಬಿದ್ರು ಅಂದ್ರೆ ಹ್ಯಾಂಗೆ ಮಾಡಾರಿ? ನಮಗೆ ಕಾಲು ಜಾರಿ ಬಿದ್ದಿ ಅಂದ್ರೆ ಹ್ಯಾಂಗೆ ಮಾಡಾರ?
ಹುಡುಗ ಏನೋ ಬಿದ್ದದಂತಲ್ಲ,
ಹ್ಞೂ, ಅಲ್ಲಿ ಬಿದ್ದದಂತ್ರಿ ಆ ಕಡೆ ಮೂಲಿಗೆ.
ಬಿದ್ದ ನಾವು ಸೀರಿಯಸ್ ಅನ್ನಂತ ಈಗ ಹಾಸ್ಪಿಟಲ್ಗೆ ಒಯ್ದಾರಂತ.
ಹಾಂ, ಹಾಸ್ಪಿಟಲ್ಗೆ ಒಯ್ದಾರ. ಹಾಂ
ಬೇಕಾಬಿಟ್ಟಿ ಕೆದರ್ ನಡ್ದಾರ ನಮ್ಮ ಸಲುವಾಗಿ ಅಂತ ಹೇಳಿ ನಮ್ಗೆ ತೊಂದರೆ ಕೊಡ್ಲತ್ತಾರ.
ಹ್ಞೂ, ನಮ್ಮ ಸಲುವಾಗಿ ಅಂತಂದೇಳಿ ಹೇಳ್ಯಾರ ನೋಡ್ರಿ ಅವ್ರು. ಹಾಂ, ಅದಕ್ಕಾಗಿ ಏನು ಹ್ಞೂ ಹ್ಞೂ ಅದೇ ನಮ್ಮ ಸಲುವಾಗಿ ಮಾಡ್ಲತ್ತಿ ಬೇಕಪ್ಪ ಹೌದು ಅಂತ ತಂದೇಳಿ ನಾವು ಸುಮ್ಮನೆ ಕುಂತೇವು.
ಅಲ್ಲ, ಜನ ಜನರ ಸಲುವಾಗಿ ಮಾಡ್ಲತ್ತೀವಿ ಅಂತ ಜನರಿಗೆ ತೊಂದರೆ ಕೊಡ್ಲತ್ತಾರ.
ಏನು ಮಾಡ್ಬೇಕು? ಹುಲ್ಲು ಮಾಡ್ಯಾರ ನಮಗೆ ಮುಂಜಾನೆ. ನಮ್ಮಲ್ಲಿ ನಮ್ಮ ಮನೆಯವ್ರು ಭೀ ಇದ್ದಿದ್ದಿಲ್ಲ, ಅವ್ರಿದ್ರೆ ಹೆಂಗಾರ ಏನರ ಮಾಡಿ ರೊಕ್ಕಸ್ತಿರು. ಯಾರು ಇರ್ತಾರೆ? ಎಲ್ಲರೂ ಡ್ಯೂಟಿಗೆ ಹೋಗೋರೆ ಬೆಳಗ್ಗೆ ಎದ್ರೆ. ಹಾಂ, ಮತ್ತು ತಂದು ಹಚ್ದರು. ಈಗ ನಮ್ಮ ಹುಡುಗ ನಾನು ಇಬ್ಬರೇ, ನಾವೇನು ಮಾಡ್ಯಾರಿ ಅಂದ್ರೆ ಎದುರು ಮಾತಾಡತ್ತ ಒಂದು ಈಟೆ ಹುಡುಗದ. ಹಾಂ.
ಮಾರ್ನಿಂಗ್ ಇಲ್ಲಿ ವರ್ಕಿಗೆ ನಾನು ಮ ನಾನು ನನ್ನ ಹಸ್ಬೆಂಡ್ ಹೋಗ್ಲತ್ತಿನಾಗ ಆ್ಯಕ್ಚುಲಿ ಬೈಕ್ ಎರಡು ಟೈಮ್ it slip ಆಯ್ತು. ಹ್ಞೂ ಆ್ಯಂಡ್ ನನ್ನ ಮಗಳೂ ಇದ್ದರು. ಸೊ ವೆರಿ ಡೇಂಜರಸ್, ವಾಕ್ ಮಾಡ್ಲಕ್ಕೆ ಆಗ್ಲತ್ತಿಲ್ಲ ಏನಿಲ್ಲ. ಸೊ it's like ಹೆಂಗೆ ಬಾರ್ ಬಾರ್ ಹಿಂಗೆ ಮಾಡೋದ್ರಾಗ it's not useful. ಬಿದ್ದು ಏನು ಭೀ ಹಾರ್ಮ್ಫುಲ್ ಆಯ್ತದ. So action has to be taken. See, once three ಇಯರ್ಸಿಗೆ ಪ like it I don't know, but it they were telling like three ಇಯರ್ಸಿಗೆ ಒಂದು ಸರಿ ಮಾಡ್ಲತ್ತಾರ. ಬಾರ್ ಬಾರ್ ಮಾಡೋದ್ರಾಗ ಏನು ಯೂಸ್ ಅದ? ಒಂದೇ ಸರಿ ಮಾಡಿ it has to be closed. Yes, one time solution. Bar bar K it's like it is harmful only, no? So.